ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಉತ್ತರ ಪ್ರದೇಶದಲ್ಲಿ ಮತ್ತೊಬ್ಬ ಮಾಫಿಯಾ ಡಾನ್ನ ಅಂತ್ಯವಾಗಿದೆ. ಹೆಸರು ಮುಖ್ತಾರ್ ಅನ್ಸಾರಿ. ಎರಡು ಅವಧಿಯ ಜೀವಾವಧಿ ಜೈಲು ಶಿಕ್ಷೆಗೆ ಒಳಗಾದಂಥ ಮನುಷ್ಯ. ವಿಶೇಷ ಅದಲ್ಲ, ಐದು ಬಾರಿ ಈತ ಶಾಸಕ. ನೋಡಿ, ಉತ್ತರ ಪ್ರದೇಶದಲ್ಲಿ ಈ ಮಾಫಿಯಾಗೂ ಮತ್ತು ರಾಜಕಾರಣಕ್ಕೂ ಹೇಗೆ ನಂಟಿದೆ ಅನ್ನೋದಕ್ಕೆ ಇವನಿಗಿಂತ ಜ್ವಲಂತ ಉದಾಹರಣೆ ನಿಮ್ಗೆ ಇನ್ನೊಂದು ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ. ನಿನ್ನೆ ಗುರುವಾರ ಸಂಜೆ ಎಂಟು ಇಪ್ಪತ್ತೈದಕ್ಕೆ ಈತನಿಗೆ ಲಘು ಹೃದಯಾಘಾತ ಆಗುತ್ತೆ ಬಾಂದಾ ಜೈಲಿನಲ್ಲಿ, ಪೂರ್ವಾಂಚಲದಲ್ಲಿ, ಗಾಜಿಪುರ್ ಬಳಿ. ತಕ್ಷಣ ಈತನನ್ನು ಜೈಲಿನ ಸಿಬ್ಬಂದಿಯವರು ರಾಣಿ ದುರ್ಗಾವತಿ ಮೆಡಿಕಲ್ ಕಾಲೇಜ್ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಒಂಬತ್ತು ಜನ ವೈದ್ಯರು ಈತನನ್ನು ಪರೀಕ್ಷೆ ಮಾಡ್ತಾರೆ, ಚಿಕಿತ್ಸೆ ಕೊಡ್ತಾರೆ. ಆದರೆ ಕೊನೆಗೆ ನಿಧನರಾಗ್ತಾರೆ. ವಿಷಯ ಇರೋದು ಅದಲ್ಲ. ವಿಷಯ ಇರೋದೇನಪ್ಪ ಅಂದರೆ, ಈತನಿಗೆ ವಿಷಪ್ರಾಶನ ಮಾಡಲಾಗಿದೆ ಅಂತ ಇವತ್ತು ವಿರೋಧ ಪಕ್ಷದವರು ಇನ್ನಿಲ್ಲದ ಹಾಗೆ ಬೊಬ್ಬೆ ಹೊಡ್ಕೋತಾ ಇದ್ದಾವೆ. ಆ ಕಡೆ ಅಸಾದುದ್ದೀನ್ ಓವೈಸಿ, ಈ ಕಡೆ ನೋಡಿದರೆ ಅಖಿಲೇಶ್ ಯಾದವ್, ಎಲ್ಲರೂ ಕೂಡ ಈತನ ಸಾವಿನ ಬಗ್ಗೆ ಕಣ್ಣೀರು ಹರಿಸ್ತಾ ಇದ್ದಾರೆ, ಕಂಬನಿ ಮಿಡಿತಾ ಇದ್ದಾರೆ. ಯಾವ ವ್ಯಕ್ತಿ ಎಂಬತ್ತರ ದಶಕದಿಂದ ನಿರಂತರವಾಗಿ ಉತ್ತರ ಪ್ರದೇಶದಲ್ಲಿ ಇನ್ನಿಲ್ಲದ ಹಾಗೆ ಅರಾಜಕತೆಯನ್ನು ಸೃಷ್ಟಿ ಮಾಡಿದ್ನು, ಎಕ್ಸ್ಟಾರ್ಷನ್ ಮಾಡ್ತಾ ಇದ್ನು, ಕೊಲೆಗಳನ್ನು ಮಾಡ್ತಾ ಇದ್ನ, ದೌರ್ಜನ್ಯಗಳನ್ನು ಮಾಡ್ತಾ ಇದ್ನು, ನೂರಾರು ಕೇಸ್ಗಳಲ್ಲಿ ಈತ ಬಂಧಿತನಾಗಿದ್ನು. ಅಂಥ ವ್ಯಕ್ತಿ ಎರಡು ಸಾವಿರದ ಐದರಿಂದ ಜೈಲಲ್ಲಿರೋ ಸ್ವಾಮಿಯವನು ಹತ್ತೊಂಬತ್ತು ವರ್ಷ ಪಂಜಾಬ್ ಜೈಲಿನಲ್ಲಿ ಇಟ್ಟಿದ್ರು. ಅದ್ರ ಕತೆ ಮುಂದೆ ಹೇಳ್ತೇನೆ ನಾನು ನಿಮ್ಗೆ, ಭಾಳ ಇಂಟ್ರೆಸ್ಟಿಂಗ್ ಆಗಿರೋದು. ಉತ್ತರ ಪ್ರದೇಶಕ್ಕೆ ಬರೋದೇ ಇಲ್ಲ ಅಂತ ನೀವು. Yogiadityanath ಇದ್ದಾರೆ, ನಾನು ಬರೋದಿಲ್ಲ, ಇಲ್ಲೇ ಇನ್ನೊಂದು ಎರಡು ಮೂರು ಪೆಟ್ಟಿ ಕೇಸ್ ಹಾಕ್ಬಿಡಿ ಪಂಜಾಬ್ದಲ್ಲಿ, ನಾನು ಇಲ್ಲೇ ಇರ್ತೀನಿ, ಉತ್ತರ ಪ್ರದೇಶಕ್ಕೆ ಹೋದ್ರೆ ನಾನು ಸಾಯಿಸ್ತಾರೆ, ಯಾಕಂದ್ರೆ ವಿಕಾಸ್ ದುಬೆ ಈಗಾಗಲೇ ಸತ್ತೋಗಿದ್ದಾನೆ, ನನ್ನ ಎನ್ಕೌಂಟರ್ ಮಾಡಿಬಿಡ್ತಾರೆ ಅಂತ. ಪಂಜಾಬದ ಸರ್ಕಾರ, ಕ್ಯಾಪ್ಟನ್ ಅಮರಿಂದರ್ ಸರ್ಕಾರ ಅಲ್ಲೇ ಪೆಟ್ಟಿ ಕೇಸ್ಗಳನ್ನ ಹಾಕಿ ಅಲ್ಲಿಯೇ ಜೈಲಲ್ಲಿ ಉಳಿಸ್ಕೊಳ್ಳಿಕ್ಕೆ ಈತನ ಪರವಾಗಿ ಫೈಟ್ ಮಾಡುತ್ತೆ. ಯಾವ ಕೋರ್ಟಲ್ಲಿ? ಸುಪ್ರೀಂ ಕೋರ್ಟಲ್ಲಿ ಫೈಟ್ ಮಾಡುತ್ತೆ. ಸುಪ್ರೀಂ ಕೋರ್ಟಲ್ಲಿ ಫೈಟ್ ಮಾಡೋದು ಅಷ್ಟೇ ಅಲ್ಲ, ಸುಪ್ರೀಂ ಕೋರ್ಟ್ನ ಒಬ್ಬ ವಕೀಲರನ್ನ ಇಡ್ತದೆ, ಅವ್ರ ಹೆಸರು ಪ್ರಶಾಂತ್ ದವೆ ಅಂತ, ಸೀನಿಯರ್ ಅಡ್ವೊಕೇಟ್. ಅವ್ರನ್ನಿಟ್ಟು ಈತನ ಪರವಾಗಿ, ಒಬ್ಬ ಗ್ಯಾಂಗ್ಸ್ಟರ್ ಪರವಾಗಿ ಪಂಜಾಬದ ಕಾಂಗ್ರೆಸ್ ಸರ್ಕಾರ ಪ್ರಿಯಾಂಕಾ ವಾಡ್ರಾ ಅವರ ಅಣತಿಯ ಮೇರೆಗೆ, ಆದೇಶದ ಮೇರೆಗೆ ನಮ್ಮ ಪಂಜಾಬ್ದಿಂದ ಈತನನ್ನು ನಾವು ಉತ್ತರ ಪ್ರದೇಶಕ್ಕೆ ಕಳಿಸೋದಿಲ್ಲ ಅಂತ, ಇಲ್ಲೇ ಇರ್ಬೇಕಂತ. ಕೇಸ್ಗಳಿದಾವೆ, ಇಲ್ಲೇ ಇರಲಿ. ಕೇಸ್ಗಳು ಯಾವುವು? ಎಲ್ಲ ಪೆಟ್ಟಿ ಕೇಸ್ಗಳು. ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶಾಂತ್ ದವೆ ಈತನ ಪರವಾಗಿ ಒಂದು ಸಲ ವಾದ ಮಂಡನೆ ಮಾಡಲಿಕ್ಕೆ ಹನ್ನೊಂದು ಲಕ್ಷ ರೂಪಾಯಿಗಳನ್ನು ಪಡಿತಾ ಇರ್ತಾರೆ ಒಂದು ಸಿಟ್ಟಿಂಗ್, ಒಂದು ವಿಚಾರಣೆಗೆ. ಐವತ್ತೈದು ಲಕ್ಷ ರೂಪಾಯಿ ಸರ್ಕಾರ ಭರಿಸ್ಬೇಕಾಗತ್ತೆ. ಅರ್ಧ ಕೋಟಿ ರೂಪಾಯಿಗಳನ್ನು ಈತನ ಪರವಾಗಿ ಜನರು ಕಟ್ಟಿದಂಥ ತೆರಿಗೆಯ ದುಡ್ಡನ್ನು ಪಂಜಾಬ್ ಸರ್ಕಾರ ಸುಪ್ರೀಂ ಕೋರ್ಟಿಗೆ ವಕೀಲಿಗೆ ಭರಿಸ್ಬೇಕಾಗತ್ತೆ. ಕೊನೆಗೆ ಉತ್ತರ ಪ್ರದೇಶದ Yogiadityanath ಬಿಡೋದಿಲ್ಲ, ನಮ್ಮಲ್ಲಿ ಈತನ ಮೇಲೆ ಅರವತ್ತೈದು ಕೇಸ್ಗಳಿದಾವೆ, ನಮ್ಗೆ ಈತ ಬೇಕೇ ಬೇಕು, ಬೆಳಗ್ಗೆ ಎದ್ರೆ ಈತನ ವಿಚಾರಣೆ ಇದೆ, ನಾವು ಪಂಜಾಬ್ದಿಂದ ಪ್ರತಿ ಸಲ ಕರ್ಕೊಂಬಂದು ಕೋರ್ಟ್ಗೆ ಹಾಜರುಪಡಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ನಮಗೆ ಬೇಕೇ ಬೇಕು. ಸುಪ್ರೀಂ ಕೋರ್ಟ್ನಲ್ಲಿ ಉತ್ತರ ಪ್ರದೇಶ ಸರ್ಕಾರ ಗೆಲ್ಲತ್ತೆ. ಗೆದ್ದ ಮೇಲೆ ಈತನನ್ನು ಪಂಜಾಬ್ದಿಂದ ಉತ್ತರ ಪ್ರದೇಶಕ್ಕೆ ಕರ್ಕೊಂಬರ್ಬೇಕು. ಕರ್ಕೊಂಬರುವಾಗ ವೀಲ್ ಚೇರು ಮೇಲ್ಗಡೆ ಒಂದು I V ಹಾಕಿರ್ತಾರೆ, ಗ್ಲೂಕೋಸು ಹಿಂಗೆ ತಲೆಗೆ ಇಟ್ಕೊಂಡು ಹಿಂಗೆ ಬರ್ತಿರ್ತಾರೆ. ಒಬ್ಬ ಅನಾರೋಗ್ಯ ಪೀಡಿತನ ಹಾಗೆ, ಒಬ್ಬ ರೋಗಿಯ ಹಾಗೆ ಈತ ಎಂಟ್ರಿ ಕೊಟ್ಟದ್ದು.
ಉತ್ತರ ಪ್ರದೇಶಕ್ಕೆ. ಎಲ್ಲ ಜೈಲುಗಳಾಗಿದೆ ಅವನಿಗೆ. ಮಥುರಾ ಜೈಲಾಗಿದೆ, ಆಗ್ರಾ ಜೈಲಾಗಿದೆ, ಕೊನೆಗೆ ಬಾಂದಾ ಜೈಲಲ್ಲಿ ಬಂದು ಕೂತಿದ್ದಾಯ್ತ. ಈತನ ಬಗ್ಗೆ ಒಬ್ಬ ಜೈಲರ್ ಒಂದು ರಿಪೋರ್ಟನ್ನು ಕೊಡ್ತಾರೆ. ಅವ್ರ ಹೆಸರು ಅವಸ್ಥಿ ಅಂತ, ಲಖನೌ ಜೈಲರ್ ಅವಸ್ಥಿಯವರು ಒಂದು ರಿಪೋರ್ಟ್ ಕೊಡ್ತಾರೆ. ಈತ ಜೈಲಿಗೆ ಬರಬೇಕಂದ್ರೆ ಅದಕ್ಕಿಂತ ಪೂರ್ವಭಾವಿಯಾಗಿ ಈತನಿಗೆ ಏರ್ ಕಂಡೀಷನರ್ ವ್ಯವಸ್ಥೆ ಮಾಡಲಾಗ್ತಾ ಇತ್ತು, ಫ್ಯಾನುಗಳನ್ನು ಅಳವಡಿಸಲಾಗ್ತಾ ಇತ್ತು, ಟಿ ವಿ ಹಾಕಲಾಗ್ತಾ ಇತ್ತು. ಅಷ್ಟೇ ಅಲ್ಲ, ಒಂದು ಬ್ಯಾಡ್ಮಿಂಟನ್ ಕೋರ್ಟನ್ನು ರೆಡಿ ಮಾಡಲಾಗ್ತಾ ಇತ್ತು. ಆ ಬ್ಯಾಡ್ಮಿಂಟನ್ ಕೋರ್ಟಲ್ಲಿ ಈತನ ಜೊತೆ ಜೈಲಿನವರು ಈತನ ಜೊತೆ ಬ್ಯಾಡ್ಮಿಂಟನ್ ಆಡ್ತಾ ಇದ್ರು. ಈತನ ಹೆಂಡತಿ ಬಂದು ಈತನ ಜೊತೆ ಸಂಸಾರ ಮಾಡ್ತಾ ಇದ್ರು. ಯಾರ ಜೊತೆ? ಈ ಮುಖ್ತಾರ್ ಅನ್ಸಾರಿ ಜೊತೆ. ಹಾಗಂತ ಒಬ್ಬ ಜೈಲರ್ ಅವಸ್ಥೆಯವರು ರಿಪೋರ್ಟ್ ಕೊಡ್ತಾರೆ. ನೋಡಿ, ಈತ ಎಂಥ ಕ್ರಿಮಿನಲ್ ಅಂದ್ರೆ ಒಂದು ಘಟನೆಯನ್ನು ಹೇಳ್ತೀನಿ. ವಾರಣಾಸಿಯಲ್ಲಿ ನಡೆದಂಥ ಘಟನೆ ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ. ರುಂಗ್ಟಾ ಅಂತ ವ್ಯಾಪಾರಿ, ಆ ರುಂಗ್ಟಾ ಹತ್ರ ಈತ ಏನು ಮಾಡ್ತಾ ಇರ್ತಾನೆ, ಹಫ್ತಾ ವಸೂಲಿ ಮಾಡ್ತಾ ಇರ್ತಾನೆ. ಮೂರು ಕೋಟಿ ರೂಪಾಯಿ ಕೇಳ್ತಾನೆ. ಆತ ಕೊಡ್ಲಿಕ್ಕೆ ಹಿಂದೆ ಮುಂದೆ ಮಾಡಿದ ಸಂದರ್ಭದಲ್ಲಿ ಆತನನ್ನು ಪೀಸ್ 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 ಮಾಡಿ ಈತ ಕೊಲೆ ಮಾಡ್ತಾನೆ. ಪೀಸ್ ಪೀಸ್ ಮಾಡಿ ಕೊಲೆ ಮಾಡ್ತಾನೆ. ಸಾಕ್ಷ್ಯಾಧಾರಗಳನ್ನ ತೊಗೊಂಡು ಹೋಗಲಾಗುತ್ತೆ. ಸಾಕ್ಷಿಗಳನ್ನ ಈತ ತಿರುಚಿ ತಿರುಚಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಯಾಕೆಂದರೆ ನೀನೇನಾದರೂ ಸಾಕ್ಷ್ಯ ಹೇಳಿದರೆ ನಿನ್ನ ಕುಟುಂಬದವ್ರು ಯಾರು ಉಳಿಯೋದಿಲ್ಲ ಅಂತ ಮುಂಚೆನೇ ಈತ ಈತನ ಗೂಂಡಾಗಳ ಮೂಲಕ ಹೆದರ್ಸ್ಬಿಡ್ತಿರ್ತಾನೆ, ಬೆದರಿಕೆಯನ್ನು ಒಡ್ತಾ ಇರ್ತಾನೆ. ಹೀಗಾಗಿ ರುಂಗ್ಟಾ ಅನ್ನುವಂಥ ವಾರಣಾಸಿ ವ್ಯಾಪಾರಿ ಕೇಸ್ನಲ್ಲಿ ಈತ ಸಾಕ್ಷ್ಯಾಧಾರ ಇಲ್ಲದೆ ಹೊರಗಡೆ ಬಂದು ನಿರಪರಾಧಿಯಾಗಿ ಸಾಬೀತಾಗ್ಬಿಡ್ತಾನೆ. ಮಜಾ ಇರೋದಲ್ಲಿ ವಿಪರ್ಯಾಸ ಏನು ಗೊತ್ತಾ, ಇದಕ್ಕಿಂತ ವಿರೋಧಾಭಾಸ ಇರೋದಂದರೆ ಈತನ ಸೋದರ ಇದನ್ನಲ್ಲ, ರುಂಗ್ಟಾನ ಸೋದರ, ಈತ ಇನ್ನೊಂದು ಕೇಸ್ ಹಾಕ್ತಾನೆ. ನಮಗೆ ಸಾಕ್ಷ್ಯಾಧಾರ ಹೇಳಲಿಕ್ಕೆ ಹೇಳಬಾರದು ಅನ್ನುವಂಥ ಕಾರಣಕ್ಕೆ ಈತ ನಮ್ಮನ್ನು ಅಟೆಂಪ್ಟ್ ಟು ಮರ್ಡರ್ ಹೆದರ್ಸಿದ, ಬಾಂಬ್ ಬ್ಲಾಸ್ಟ್ ಮಾಡಿ ನೀನು ಮುಗಿಸ್ಬಿಡ್ತೀನಿ ಅಂತ ಹೆದರ್ಸಿದ ಅಂತ ಕೇಸ್ ಹಾಕ್ತಾನೆ. ಕೇಸ್ ಹಾಕಿದ ಮೇಲೆ ಐದು ವರ್ಷದ ಜೈಲು ಶಿಕ್ಷೆ ಆಗತ್ತೆ ಅವನಿಗೆ. ಯಾರನ್ನ ಕೊಲೆ ಮಾಡಿದ್ದ ಆ ಕೇಸಲ್ಲಿ ಬಾಯಿಜತ್ ಬರೀ ಕರ್ದಿಯ ಅಂದರೆ ನಿರಪರಾಧಿ ಅಂತ ಸಾಬೀತಾಗೋಯ್ತು. ಯಾವ ಕೇಸಿನಲ್ಲಿ ಈತ ಸಾಕ್ಷ್ಯವನ್ನು ತಿರುಚಿಸಿದ್ದ ಆ ವ್ಯಕ್ತಿ ಸಾಕ್ಷ್ಯ ಹೇಳಿ ಈತನ ಜೈಲಿಗೆ ಹೋಗೋ ಹಾಗೆ ಮಾಡಿದ ರುಂಗ್ಟಾನ ಸೋದರ. ಒಬ್ಬ D S P Shailendra Singh ಅಂತೇಳಿ ಇವರು ಈತನ ಮೇಲೆ ಪೋಟಾ ಕೇಸ್ ಹಾಕ್ತಾರೆ. ಪೋಟಾ ಕೇಸ್ ಯಾಕೆ ಹಾಕ್ತಾರೆ ಅಂತಂದರೆ, ಈತ ಸಿ ಒ ಸಿಟಿಲಿ ಇದ್ದದ್ದವರು. ಈತ ಒಂದು ಲೈಟ್ ಮಷಿನ್ ಗನ್ನನ್ನು ಹೊಂದಿರ್ತಾನೆ. ಸೈನ್ಯದಲ್ಲಿರುವಂಥ ಲೈಟ್ ಮಷಿನ್ ಗನ್ನನ್ನು ಈ ಮನುಷ್ಯ ಹೊಂದಿರ್ತಾನೆ. ಯಾವಾಗ ಈತನ ಬಳಿ ಆ ಮಾರಕಾಸ್ತ್ರ ಇದೆಯೋ, ಅನ್ಲೈಸೆನ್ಸ್ಡ್ ಆರ್ಮ್ ಇದೆ ಅಂತ ಗೊತ್ತಾಗುತ್ತೋ, ಈತನ ಪೋಟಾ ಕೇಸ್ ಹಾಕಲಾಗತ್ತೆ. ನೋಡಿ, ಯಾವಾಗಿನ ಸರ್ಕಾರ, ಮುಲಾಯಂ ಸಿಂಗ್ ಸರ್ಕಾರ ಎಷ್ಟು ಕೆಟ್ಟ ಸರ್ಕಾರ ಇರುತ್ತೆ ಅಂದರೆ, ಹೇಗೆ ಅಂಡರ್ ವರ್ಲ್ಡ್ ಅವ್ರ ಜೊತೆ ಇವ್ರ ಮಿಲಾಪಿ ಇರುತ್ತೆ ಅಂತಂದರೆ, ಯಾವ ಶೈಲೇಂದ್ರ ಸಿಂಗ್ ಈತನ ಮೇಲೆ ಕೇಸ್ ಹಾಕಿದಾರೋ ಆ ಶೈಲೇಂದ್ರ ಸಿಂಗನ ಸಸ್ಪೆಂಡ್ ಮಾಡಲಾಗತ್ತೆ. ಸಸ್ಪೆಂಡ್ ಮಾಡೋದೆಲ್ಲ ಬೇರೆ ಕುರ್ಚಿನೇ ತೋರಿಸೋದಿಲ್ಲ ಅವ್ರಿಗೆ. ಹದಿನೇಳು ವರ್ಷಗಳ ಕಾಲ ಆತನಿಗೆ ಹಿಂಸೆಯನ್ನು ಕೊಡಲಾಗತ್ತೆ. ಶೈಲೇಂದ್ರ ಸಿಂಗ್ ಅವ್ರಿಗೆ ಹದಿನೇಳು ವರ್ಷಗಳ ಕಾಲ ಅವ್ರಿಗೆ ಇನ್ನಿಲ್ಲದ ಹಾಗೆ ಕಿರುಕುಳ ಕೊಡಲಾಗತ್ತೆ. ಅವ್ರ ಕುಟುಂಬದವರಿಗೆ ಬೆದರಿಕೆಯನ್ನು ಒಡ್ತಾ ಇರ್ತಾರೆ, ಇವ್ರ ಕಡೆಯವರು ಇನ್ನಿಲ್ಲದ ಹಾಗೆ ತಾಪತ್ರೆ ಉಂಟ ಒಡ್ತಾ ಇರ್ತಾರೆ. ಈಗ ಉತ್ತರ ಪ್ರದೇಶದಲ್ಲಿ ವಯಸ್ಸಾಗಿದೆ, ಬೇಸಾಯ ಮಾಡ್ಕೊಂಡಿದ್ದಾರೆ ಆ ಮನುಷ್ಯ. ಅಂಥ ಮೋಸ್ಟ್ ಅಪಾಯಕಾರಿ ಅಂತ ಗೂಂಡ ಈ ಮನುಷ್ಯ. ನಿಮಗೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಹೇಳಬೇಕು ಅಂತಂದರೆ, ಉತ್ತರ ಪ್ರದೇಶದಲ್ಲಿ ನಡೆದಂಥ ಬೆಳವಣಿಗೆ ಸಂಬಂಧಪಟ್ಟ ಹಾಗೆ ನೋಡಬೇಕು ಅಂತಂದರೆ, ಯಾವಾಗ ಈತ ಪಂಜಾಬದಿಂದ ಕ ಉತ್ತರ ಪ್ರದೇಶಕ್ಕೆ ಬರಲಿಕ್ಕೆ ಹೆದರ್ದ ಅಂತೀವಲ್ಲ, ಅದಕ್ಕೆ ಸಂಬಂಧಪಟ್ಟಂಥ ಒಂದು ಮೂರ್ನಾಲ್ಕು ಉದಾಹರಣೆಯನ್ನು ಹೇಳ್ತೇನೆ.
ಮೊದಲನೇದಾಗಿ ನೀವು ತಿಹಾರದಿಂದ ಬಂದಂಥ ಒಬ್ಬ ಕೈದಿಯ ಬಗ್ಗೆ ನೋಡಿ, ಮುನ್ನಾ ಬಜರಂಗಿ ಅಂತೇಳಿ. ಮುನ್ನಾ ಬಜರಂಗಿ ಒಬ್ಬ ಕ್ಷತ್ರಿಯ. ಅಂದರೆ ಇವರು ಕೇವಲ ಮುಸಲ್ಮಾನರು ಮಾತ್ರ ಯೋಗಿ ಆದಿತ್ಯನಾಥ್ ಹೊಡೆದಾರಂತ ಯಾವತ್ತೂ ನೀವು ಪರಿಭಾವಿಸಬಾರ್ದು. ಜಾತಿ ಧರ್ಮ, ಈ ಅಪರಾಧಕ್ಕೆ ಜಾತಿ ಧರ್ಮ ಇರೋದಿಲ್ಲ. ಈತನ ಈತ ತಿಹಾರ್ ಜೈಲಿನ ಬಂದಿರ್ತಾನೆ, ಈತ ಎನ್ಕೌಂಟ್ರಲ್ಲಿ ಹೊರಟು ಹೋಗ್ತಾನೆ. ಇನ್ನು ಮಧ್ಯಪ್ರದೇಶದ ರಾಮಬಣ್ಣದಿಂದ ಬಂದಿರ್ತಾನೆ ವಿಕಾಸ್ ದುಬೆ ಅಂತ, ಅವನು ಕರ್ಸೋತಾರೆ. ಬೇರೆ ಬೇರೆ ರಾಜ್ಯದಲ್ಲಿರುವಂಥ ಉತ್ತರ ಪ್ರದೇಶದ ಗ್ಯಾಂಗ್ಸ್ಟರ್ಗಳು ಯಾರಿದ್ದಾರೆ, ಯಾರು ಇಪ್ಪತ್ತು ವರ್ಷ ಮೂವತ್ತು ವರ್ಷ ಅರಾಜಕತೆಯನ್ನು ಸೃಷ್ಟಿ ಮಾಡಿ ಜನರಲ್ಲಿ ಭಯ ಆತಂಕವನ್ನು ಉಂಟು ಮಾಡಿದಾರೋ ಒಬ್ಬೊಬ್ಬರನ್ನ ಯೋಗಿ ಆದಿತ್ಯನಾಥ್ ತಮ್ಮ ಉತ್ತರ ಪ್ರದೇಶಕ್ಕೆ ಕರ್ಸ್ಕೊಳ್ಳಿಕ್ಕೆ ಶುರು ಮಾಡ್ತಾರೆ. ಎರಡನೇದವನು ವಿಕಾಸ್ ದುಬೆ, ಅತ್ಯಂತ ವಿವಾದಾಸ್ಪದವಾದಂಥ ಪ್ರಕರಣ ಇದು. ಯೋಗಿ ಆದಿತ್ಯನಾಥ್ ಬಂದಾಗ ನಿರಂತರವಾಗಿ ಸುದ್ದಿಯಲ್ಲಿದ್ದಂಥ ಪ್ರಕರಣ. ವಿಕಾಸ್ ದುಬೆ ಅಂತ ಸುಮ್ಮನೆ ಗೂಗಲಲ್ಲಿ ಹೊಡ್ರೆ ನಿಮ್ಗೆ ಹದಿನೈದು ಸ್ಟೋರಿಗಳು ಸಿಗ್ತವೆ. ಈ ವಿಕಾಸ್ ದುಬೆಯನ್ನು ಮಧ್ಯಪ್ರದೇಶದಿಂದ ಕರ್ಕೊಂಡ್ಬರ್ತಾರೆ, ಈತ ಕೂಡ ಎನ್ಕೌಂಟ್ರಲ್ಲಿ ಹೊರಗೆ ಹೋಗ್ತಾನೆ. ಅದಾದಮೇಲೆ ಗುಜರಾತ್ನಿಂದ ಅತಿಕ್ ಅಹಮದ್ ಮತ್ತು ಅಶ್ರಫ್ ಅಹಮದ್ ಬರ್ತಾ ಇರ್ತಾರೆ. ಇವರ ನಿನ್ನೇನು ಕಳೆದ ವರ್ಷ ಆಗಿದೆ ಎರಡು ಸಾವಿರದ ಇಪ್ಪತ್ತ್ಮೂರು, ಆಸ್ಪತ್ರೆಯ ಒಳಗಡೆ ಕರ್ಕೊಂಡು ಹೋಗ್ಬೇಕು ಜೈಲಿಂದ. ಮೂರು ಜನ ಹುಡುಗರು ಬಂದು ಅವ್ರನ್ನ ಕೌಂಟರ್ ಮಾಡಿ ಎನ್ಕೌಂಟರ್ ಮಾಡಿಬಿಡ್ತಾರೆ. ಇನ್ನು ಇವ್ರದ್ದೆಲ್ಲ ಸಮಸ್ಯೆ ಏನಪ್ಪ ಅಂತಂದರೆ, ಇವ್ರ ಸಮಸ್ಯೆ ಏನು ಅಂತಂದರೆ ಇವರಿಗೆ ಯೋಗಿ ಆದಿತ್ಯನಾಥ್ ಇರ್ಬೋದು. ಈಗಿರುವಂಥ ಗೂಂಡಾಗಳದ್ದು ಒಂದು ಒಂದು ಅಘೋಷಿತವಾದಂಥ ನಿರ್ಣಯ ಏನು ಅಂತಂದರೆ, ಒಂದು ನಾವು ಉತ್ತರ ಪ್ರದೇಶದ ಜೈಲಿನಲ್ಲಿರಬಾರ್ದು, ಎರಡನೇದಿದ್ದರೂ ಸರೆಂಡರ್ ಆಗಿ ಬೇರೆ ದಂಧೆ ಮಾಡಬೇಕು, ಇಲ್ಲ ಕಣ್ಮರೆ ಆಗಿಬಿಡ್ಬೇಕು. ಎಷ್ಟೋ ಜನ ಕೌಂಟ್ರಾಗಿ ಹೊರಟು ಹೋಗಿದ್ದಾರೆ. ನೋಡಿ, ಈ ಮನುಷ್ಯ ಅತಿ ದೊಡ್ಡ ಕೇಸ್ ಇವನ ಮೇಲೆ ಇರೋದು ಯಾವುದು ಗೊತ್ತಾ? ಒಬ್ಬ ಬಿ ಜೆ ಪಿಯ ಶಾಸಕರಾದಂಥ ಕೃಷ್ಣಾನಂದ ರಾಯ್ ಅವರ ಕೊಲೆಯನ್ನು ಮಾಡಿದ್ದಂಥ ಮನುಷ್ಯ. ಈ ಕೃಷ್ಣಾನಂದ ರಾಯ್ ಅವ್ರಿಗೆ ನಾಲ್ಕು ನೂರು ಗುಂಡುಗಳನ್ನು ಹೊಡಿತಾನೆ ಅಂತಂದರೆ ಯಾವ ಮಟ್ಟಿಗೆ ಈತ ಭೀಭತ್ಸವಾದಂಥ ಕೊಲೆ ಮಾಡ್ತಾ ಇದ್ದದನ್ನ ಆಲೋಚನೆ ಮಾಡಿ. ಈತನ ಪ್ರದೇಶದಲ್ಲ ಮಾವು ಅಂತೇಳಿ ಈತನ ಏರಿಯಾ. ಈ ಮಾವು ಪ್ರದೇಶದಲ್ಲಿ ಒಂದು ದಂಗೆ ಆಯಿತು. ದಂಗೆ ಆದ ಸಂದರ್ಭದಲ್ಲಿ ಹಾಡೇ ಹಗಲು ಈತ ಓಪನ್ ಜೀಪಿನಲ್ಲಿ ಕುತ್ಕೊಂಡು ಕೈಯಲ್ಲಿ ರಿವಾಲ್ವರ್ ಹಿಡ್ಕೊಂಡು ಏರಿಯಾದಲ್ಲಿ ಓಡಾಡ್ತಾ ಇದ್ದ. ಈತನ ಹಿಂದೆ ಚೇಲಾಗಳಿರ್ತಾರಲ್ಲ, ಚೇಲಾಗಳೆಲ್ಲ ಕೈಯಲ್ಲಿ ಎ ಕೆ ಫಾರ್ಟಿ ಸೆವೆನ್ ಬಂದೂಕುಗಳನ್ನು ಇಟ್ಕೊಂಡು ಓಡಾಡ್ತಾ ಇದ್ರು. ಯಾವ ಸಂದರ್ಭದಲ್ಲಿ ಎ ಕೆ ಫಾರ್ಟಿ ಸೆವೆನ್ ರೈಫಲ್ಗಳೇ ಇರ್ತಿರ್ಲಿಲ್ವೋ ಆ ಸಂದರ್ಭದಲ್ಲಿ ಇವರು ಹಾಡೆ ಹಗಲು ರೈಫಲ್ಗಳನ್ನು ಹಿಡ್ಕೊಂಡು ಓಡಾಡ್ತಾ ಇದ್ರು. ಅಲ್ಲಿರುವಂಥ ಸರ್ಕಾರ ಇವರಿಗೆ ಆಶ್ರಯವನ್ನು ಕೊಡ್ತಾ ಇತ್ತು. ಅದು ಕಾಂಗ್ರೆಸ್ ಆಗಿರ್ಬೋದು, ಮುಲಾಯಂ ಸಿಂಗ್ ಯಾದವ್ ಸರ್ಕಾರ ಇರ್ಬೋದು, ಉತ್ತರ ಪ್ರದೇಶದಲ್ಲಿರುವಂಥ ಯಾವುದೇ ಸರ್ಕಾರ ಇದ್ರೂ ಕೂಡ ಇವರ ಬೆಂಬಲಕ್ಕೆ ನಿಲ್ತಾ ಇತ್ತು. ಯಾಕೆ ನಿಲ್ತಾ ಇತ್ತು? ಉತ್ತರ ಪ್ರದೇಶದಲ್ಲಿ ಒಂದು ಅಘೋಷಿತವಾದಂಥ ಮನಸ್ಥಿತಿ ಇತ್ತು ರಾಜಕಾರಣಿಗಳಲ್ಲಿ. ಏನಂದರೆ, ಈ ರೀತಿಯಾದಂಥ ರೌಡಿಗಳು ಯಾರ್ಯಾರಿದಾರಲ್ಲ, ಈ ರೌಡಿಗಳನ್ನ ನಾವು ಸಾಕಿಬಿಟ್ರೆ ನಮಗೆ ಮುಸಲ್ಮಾನರ ಮತಗಳು ಬರ್ತವೆ. ಆತ ಶಹಾಬುದ್ದೀನ್ ಇರ್ಬೋದು, ಆತ ಅತೀಕ್ ಅಹ್ಮದ್ ಇರ್ಬೋದು, ಅಶ್ರಫ್ ಅಹ್ಮದ್ ಇರ್ಬೋದು, ಯಾರೇ ಇರ್ಬೋದು, ಇವರನ್ನು ನಾವು ಚೆನ್ನಾಗಿ ನೋಡ್ಕೊಂಡ್ಬಿಟ್ರೆ ನಮಗೆ ಚುನಾವಣೆ ಭಾಳ ಸಲೀಸಾಗತ್ತೆ. ಚುನಾವಣೆಯ ಖರ್ಚುಗಳನ್ನ ನೋಡ್ಕೋತಾರೆ, ಇವ್ರ ಬಳಿ ಇರುವಂಥ ಚೇಲಾಗಳನ್ನ ಬಳಸ್ಕೊಂಡು ಇವ್ರು ನಮ್ಮ ಚುನಾವಣೆ ಎಲ್ಲ ವ್ಯವಸ್ಥೆಗಳನ್ನು ನೋಡ್ಕೋತಾರೆ. ಅವಾಗ ಬ್ಯಾಲೆಟ್ ಪೇಪರ್ ಚುನಾವಣೆ ಇದ್ದಂಥದ್ದು. ಬ್ಯಾಲೆಟ್ ಪೇಪರ್ ಚುನಾವಣೆಯ ಸಂದರ್ಭದಲ್ಲಿ ಏನಂತಂದರೆ, ಹೋಗಿ ಇವ್ರು ನುಗ್ಗಿ ಬಿಡೋದು ಬೂತಲ್ಲಿ. ಇವ್ರನ್ನ ಗನ್ ಹಿಡ್ಕೊಂಡು ನೋಡಿದ ತಕ್ಷಣ ಅಲ್ಲಿರುವಂಥ ಏಜೆಂಟ್ ಅಂತ, ಬೂತ್ ಏಜೆಂಟು, ಪೋಲಿಂಗ್ ಏಜೆಂಟು, ಆಫೀಸರ್ಗಳೇನಿರ್ತಾರೆ ಅವ್ರ ಹೆದರು ಸುಮ್ಮನಾಗ್ಬಿಡೋರು. ಇವ್ರು ಯಾರು ಬೇಕೋ ಅವ್ರು ಎಲ್ಲ ಸಿಕ್ಕ ಒತ್ತಿ ಇಡೀ ಇದನ್ನು ಬೂತನ್ನು ತಮ್ಮ ಕಸ್ಟಡಿಗೆ ತೆಗೆದುಕೊಂಡು ಬಿಡೋ ಈ ರೀತಿಯಾದಂಥ ಚುನಾವಣೆ ನಿಧ ನಿರಂತರವಾಗಿ ನಡೀತಾ ಇತ್ತು. ಅದಕ್ಕೆ ಪುಷ್ಟಿ ಕೊಡ್ತಾ ಇದ್ದದ್ದೇ ಒಂದು ಕಾಂಗ್ರೆಸ್ಸು, ಇನ್ನೊಂದು ಅಖಿಲೇಶ್ ಯಾದವ್, ಮುಲಾಯಂ ಸಿಂಗ್ ಯಾದವ್ ಅವರ ಸಮಾಜವಾದಿ ಪಕ್ಷ. ಈತ ಬಿ ಎಸ್ ಪಿಯಿಂದ ಮೊದಲೇ ಬಾರಿ ಆಯ್ಕೆ ಆಯ್ತು. ಫಸ್ಟಿಗೆ ಸ್ವತಂತ್ರ ಅಭ್ಯರ್ಥಿಯಾಗಿ ಆಯ್ಕೆ ಆಗ್ತಾನೆ, ಆಮೇಲೆ ಬಿ ಎಸ್ ಪಿಯಿಂದ ಆಯ್ಕೆ ಆಗ್ತಾನೆ, ಕೊನೆಯ ಬಾರಿ ಸಮಾಜವಾದಿ ಪಕ್ಷದಿಂದ ಆಯ್ಕೆ ಆಗ್ತಾನೆ. ನೋಡಿ ಮಜಾ ನೋಡಿ, ನಿನ್ನೆ ಎಂಟು ಇಪ್ಪತ್ತೈದಕ್ಕೆ ತನ್ನ ಸಾವು ಸಂಭವಿಸಿದೆ ಅಂತ ಬಂದ ತಕ್ಷಣ ಎಂಟು ನಲವತ್ತೈದಕ್ಕೆ ಅಖಿಲೇಶ್ ಯಾದವ್ ಅವರು ಕಂಬ ಕಂಬನಿಯನ್ನು ಮಿಡಿತಾರೆ. ನೋಡಿ ಹೇಗಿದೆ. ಈತ ಒಂದು ಮಾತನ್ನು ಹೇಳ್ತಾನೆ. ಮಾರ್ಚ್ ಹತ್ತೊಂಬತ್ತು ಕೋರ್ಟ್ಗೆ ಹೋಗ್ತಾರೆ ಇವರು. ಮೊನ್ನೆ ಮಾರ್ಚ್ ಹತ್ತೊಂಬತ್ತು ಕೋರ್ಟ್ ಹೋಗಿ ನನಗೆ ಲಘು ವಿಷಪ್ರಾಶನವನ್ನು ಆಹಾರದಲ್ಲಿ ಕೊಡಲಾಗ್ತಾ ಇದೆ ಅಂತ ಈತ ಒಂದು ಕಂಪ್ಲೇಂಟ್ ಮಾಡ್ತಾನೆ. ನನಗೆ ಜೈಲಿನಲ್ಲಿ ವಿಷಪ್ರಾಶನ ಮಾಡ್ಲಾಕ್ ಮಾಡಲಾಗ್ತಾ ಇದೆ ಆಹಾರದಲ್ಲಿ ಅಂತ. ಅವಾಗ ಕೋರ್ಟ್ ಹೇಳುತ್ತೆ, ಇಬ್ಬರು ವೈದ್ಯರ ತಂಡವನ್ನು ಮಾಡಿ ಇದರ ಕುರಿತು ನನಗೆ ವರದಿಯನ್ನು ಕೊಡಬೇಕು ಅಂತ. ಇಬ್ಬರು ವೈದ್ಯರು ಹೋಗಿ ನೋಡ್ತಾರೆ. ಮಜಾ ಏನು ಅಂತಂದರೆ, ಈ ಮನುಷ್ಯ ಇಡೀ ಹಗಲೆಲ್ಲ ರೋಜಾ ಮಾಡೋದಂತೆ. ರೋಜಾ ಅಂದರೆ ಉಪವಾಸ ಇರೋದು. ಈಗ ರಂಜಾನ್ ತಿಂಗಳಲ್ವಾ, ಈಗ ಮುಸಲ್ಮಾನರು ರೋಜಾ ಮಾಡುವ ದಿವಸಗಳು, ಮೂವತ್ತು ದಿವಸ ಉಪವಾಸ ಮಾಡ್ತಾರೆ ಅವರು. ಈತ ಮಾಡಿರೋದೆಲ್ಲ ಇಂಥ ಅನಾಚಾರ. ಈಗ ಆಚಾರ ಮಾಡಲಿಕ್ಕೆ ನಾನು ಉಪವಾಸ ಮಾಡ್ತಾ ಇದ್ದೇನೆ. ಬೆಳಗಿಂದ ಸಂಜೆವರೆಗೂ ಉಪವಾಸ ಇರ್ತಾನೆ. ಸಂಜೆ ಆದ ತಕ್ಷಣ ಇದ್ದಕ್ಕಿದ್ದ ಹಾಗೆ ಏನು ಬೇಕೋ ಎಲ್ಲ ತಿನ್ಲಿಕ್ಕೆ ಶುರು ಮಾಡ್ತಾನೆ. ಇವನಿಗೆ ಫುಡ್ ಪಾಯ್ಸನ್ ಆಗಿರುತ್ತೆ. ಯೂಶ್ವಲಿ ಏನು ಮಾಡ್ತಾರೆ ಅಂತಂದರೆ, ಈ ಮುಸಲ್ಮಾನರು ಬೆಳಗ್ಗೆ ಆರು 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 ಗಂಟೆ ಒಳಗಡೆ ಊಟ ಮಾಡಿಬಿಡ್ತಾರೆ. ಅದಾದಮೇಲೆ ಸಂಜೆವರೆಗೆ ಏನು ಮಾಡಲ್ಲ, ಸಂಜೆ ಆರು ಗಂಟೆಗೆ ಒಂದು ಖರ್ಜೂರವನ್ನು ತಿಂದು ಒಂದು ಸ್ವಲ್ಪ ನೀರು ಕೊಡ್ತಾರೆ, ಒಟ್ಟಿಗೆ ತೊಗೊಳ್ಳೋದು. ಯಾಕಂದರೆ ಇಡೀ ದೇಹದಲ್ಲಿ ಏನೂ ಆಹಾರ ಇಲ್ಲದೆ ಇರೋದ್ರಿಂದ ಒಟ್ಟಿಗೆ ಆಹಾರ ಹಾಕಿದರೆ ಇಡೀ ವ್ಯವಸ್ಥೆ ಹಾಳಾಗತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ವೈಜ್ಞಾನಿಕವಾಗಿ ಮೊದಲು ಏನು ಮಾಡ್ತಾರೆ, ಸೊ ಒಂದು ಖರ್ಜೂರವನ್ನು ತಿಂತಾರೆ ನಿಧಾನಕ್ಕೆ. ಅದಾದಮೇಲೆ ನೀರು ಕುಡಿತಾರೆ. ನೀರು ಕುಡಿದ ಆದಮೇಲೆ ಸಮೋಸ ಬೇರೆ ಬೇರೆ ವಸ್ತುಗಳನ್ನ ತಿಂತಾರೆ, ಹಣ್ಣುಗಳನ್ನು ತಿಂತಾರೆ, ಹಣ್ಣುಗಳನ್ನು ಜಾಸ್ತಿ ಸೇವನೆ ಮಾಡ್ತಾರೆ. ಅದಾದಮೇಲೆ ಊಟ ಮಾಡ್ತಾರೆ ಅವರು. ಈ ಮನುಷ್ಯ ಉಪವಾಸ ಮಾಡ್ತಾನಂತೆ. ಉಪವಾಸ ಮಾಡಿ ಆದ ತಕ್ಷಣ ಸಂಜೆ ಆರು ಗಂಟೆಗೆ ಚೆನ್ನಾಗಿ ತಿಂದುಬಿಡ್ತಾನಂತೆ. ಫುಡ್ ಪಾಯ್ಸನ್ ಆಗದೆ ಇನ್ನೇನಾಗತ್ತೆ? ಮಾರ್ಚ್ ಹತ್ತೊಂಬತ್ತನೇ ತಾರೀಕು ಇಬ್ಬರು ವೈದ್ಯರ ತಂಡ ಹೋಗುತ್ತೆ, ಈತನ ಪರೀಕ್ಷೆ ಮಾಡಲಾಗತ್ತೆ, ಈತನ ಬಿ ಪಿ ಶುಗರು ಎಲ್ಲ ನೋಡ್ತಾರೆ, ಆಹಾರ ಕ್ರಮವನ್ನು ಕೇಳ್ತಾರೆ. ಕೇಳಿದಾಗ ಗೊತ್ತಾಗುತ್ತೆ. ಜೈಲಿನ ಸಿಬ್ಬಂದಿ ಹೇಳ್ತಾರೆ, ನೋಡಿ ಸ್ವಾಮಿ, ನಾವು ಎಷ್ಟು ಹೇಳಿದ್ರು ಕೇಳೋದಿಲ್ಲ, ಊಟ ಮಾಡಬೇಡಿ ಜಾಸ್ತಿ, ಬೆಳಗ್ಗೆ ಉಪವಾಸ ಇರಬೇಡಿ ಅಂದರೆ ಉಪವಾಸ ಇರ್ತೀನಿ ಅಂತಾರೆ, ಸಂಜೆ ಮನೆಯಿಂದ ಊಟ ತರಿಸ್ಕೊಡಿ ಅಂತಾರೆ, ಇನ್ನಿಲ್ಲದ ಹಾಗೆ ನಮಗೆ ತಾಪತ್ರಯ ಕೊಡ್ತಾ ಇದ್ದಾರೆ ಅಂತ ಎಲ್ಲ ಚೆಕ್ ಮಾಡಿದಾಗ ಈತನ ಆಹಾರ ಪದ್ಧತಿಯಿಂದಾಗಿ ಈತನಿಗೆ ಈ ರೀತಿಯಾದಂಥ ಸಮಸ್ಯೆ ಉಂಟಾಗಿದೆ ಅಂತ. ಈಗ ನೋಡಿದರೆ ಎಲ್ಲರೂ ಹೇಳ್ತಾ ಇದ್ರಲ್ಲ, ವಿಷಪ್ರಾಶನದಿಂದ ಸಾಯಿಸಿದ್ದಾರೆ, ವಿಷಪ್ರಾಶನದಿಂದ ಸಾಯಿಸಿದ್ದಾರೆ, ಈ ರೀತಿಯ ಮಾತುಗಳನ್ನು ಇವತ್ತಿನ ದಿವಸ ಇಡೀ ರಾಷ್ಟ್ರ ಮಟ್ಟದಲ್ಲಿ ಎಲ್ಲ ಕಡೆ ಸುದ್ದಿ ಆಗ್ತಾ ಇರೋದು. ನಾನು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಈತನನ್ನು ಅಲ್ಲಿಂದ ತೊಗೊಂಡ್ಬಂದಿರೋದು ಪಂಜಾಬ್ದಿಂದ. ಹಾಗೆ ಈತನನ್ನು ಕೌಂಟ್ ಎನ್ಕೌಂಟರ್ ಮಾಡೋದಾದ್ರೆ ರಸ್ತೆ ಉದ್ಲ ರಸ್ತೆನಲ್ಲೇ ಮಾಡಿಸ್ಬೋದಿತ್ತು. ಇಷ್ಟು ವರ್ಷ ಇವನನ್ನು ಕಾಯಬೇಕಾಗಿಲ್ಲ. ಯೋಗಿ ಆದಿತ್ಯನಾಥ್ ಮಿಟ್ಟಿ ಮೇ ಮಿಲಾದುಂಗ ಅಂತ ಹೇಳಿದ್ದಾರೆ ಯೋಗಿ ಆದಿತ್ಯನಾಥ್. ಹರ್ ಗುಂಡೆ ಕುಮೈ ಮಿಟ್ಟಿ ಮೇ ಮಿಲಾದುಂಗ, ಮತ್ತಿನ್ನೇನು ಹೇಳ್ಬೇಕ್ರಿ? ಏನು ಚಿಕನ್ ಬಿರಿಯಾನಿ ತಿನ್ನಿಸ್ತೀನಿ ಅಂತ ಹೇಳ್ಬೇಕಾ? ಮಿಟ್ಟಿ ಮೇಹಿ ಮಿಲಾನ. ನೋಡಿ, ಮನುಷ್ಯನಿಗೆ ಯಾವಾಗಲೂ ತಟಸ್ಥವಾಗಿರಬಾರ್ದು.
ಸೈಡ್ ತಗೋಬೇಕು. ಯಾವ ಸೈಡ್ ತಗೋಬೇಕು ಅನ್ನೋದು ಬಹಳ ಮುಖ್ಯವಾದಂಥದ್ದು. ಒಂದ ಈ ರೀತಿಯ ಜನರ ಸೈಡ್ ತಗೋಬೇಕು, ಇಲ್ಲ ಈ ದೇಶದ ಸೈನಿಕರು, ಈ ದೇಶದ ವಿಜ್ಞಾನಿಗಳು, ಈ ದೇಶದ ವೈದ್ಯರು, ಈ ದೇಶಕ್ಕೆ ಕಾಂಟ್ರಿಬ್ಯೂಟ್ ಮಾಡ್ತಾ ಇರೋಂಥ ದೊಡ್ಡ ದೊಡ್ಡ ವ್ಯಕ್ತಿಗಳ ಪರವಾಗಿ ನಾವು ನಿಲ್ಲಬೇಕು. ಇಂಥ ವಿಷಯದಲ್ಲಿ ನಾವು ನ್ಯಾಯಪರವಾಗಿ ಆಲೋಚನೆ ಮಾಡೋಣ, ಎರಡೂ ದಿಕ್ಕಿನಲ್ಲಿ ನೋಡೋಣ, ನಿರಪೇಕ್ಷವಾಗಿ ಯೋಜನಾ, ನಿಷ್ಪಕ್ಷಪಾತವಾಗಿ ಇದ್ರ ಬಗ್ಗೆ ವಿಡಿಯೋ ಮಾಡೋಣ. ನಿಷ್ಪಕ್ಷಪಾತವಾಗಿ ಮಾಡಲಿಕ್ಕೆ ಆಗೋದಿಲ್ಲ. ಟೈಗರ್ ಮೆಮೋನ್ನ ಇಡೀ ಬಾಂಬ್ ಬ್ಲಾಸ್ಟ್ ಮಾಡಿದ, ಮುಂಬೈನಲ್ಲಿ ರೈಲ್ವೆ ಸ್ಟೇಷನ್ನಲ್ಲಿ ಮಾಡ್ದ, ಕಂಡು ಕಂಡಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡ್ದ. ಆತನ ಜನಾಜಾಗೆ, ಶವಯಾತ್ರೆಗೆ ಎರಡು ಲಕ್ಷ ಜನ ಹೋಗ್ತಾರೆ. ಒಬ್ಬ ಗ್ಯಾಂಗ್ಸ್ಟರ್ನ, ಒಬ್ಬ ಟೆರರಿಸ್ಟನ ಶವಯಾತ್ರೆಗೆ ಎರಡು ಲಕ್ಷ ಜನ ಹೋಗ್ತಾರೆ. ಯಾವ ಕಾರಣಕ್ಕೆ ಹೋಗಿದ್ದೀರಿ ಅಂದರೆ ನಮ್ಮ ಜಾತಿಯವನು. ಹೋದವ್ರನ್ನ ಒಂದು ಮಾತು ಕೇಳಿ ನೀವು, ನಿಮ್ಮ ಮಗನು ಟೈಗರ್ ಮೆಮೋನ್ ಆದ್ರೆ ಪರವಾಗಿಲ್ಲ ಅಂತ ಕೇಳಿ. ಯಾರೂ ಒಪ್ಪಲಿಕ್ಕೆ ಸಹ ತಯಾರಿರೋದಿಲ್ಲ. ನಮ್ಮ ಜಾತಿಯವನು ಅನ್ನುವಂಥ ಕಾರಣಕ್ಕೆ ಹೋಗೋದಿದೆಯಲ್ಲ, ಅದಕ್ಕಿಂತ ಅಪಾಯಕಾರಿಯಾದಂಥ ವಿಚಾರ ಬೇರೆ ಯಾವುದೂ ಇಲ್ಲ. ಈಗ ಹೇಳ್ತಾ ಇದ್ದಾರೆ, ಇಲ್ಲ ನಮ್ಮ ಜಾತಿಯವನವನು, ನಮ್ಮವನವನು, ನಮ್ಮವ್ರನ್ನೆಲ್ಲ ಉಡಾಯಿಸ್ತಾ ಇದ್ದಾರೆ, ಬೇರೆಯವ್ರು ಎಷ್ಟು ಜನ ಸತ್ತಿಲ್ಲ. ಶಹಾಬುದ್ದೀನ್ ಸಾವಿನ ಬಗ್ಗೆ ಇವತ್ತು ಅಸಾದುದ್ದೀನ್ ಓವೈಸಿ ಮಾತಾಡ್ತಾ ಇದ್ದಾರೆ. ಇದೇ ರೀತಿಯ ಸ ತಿಹಾರ್ ಜೈಲಿನ ಅವನನ್ನು ಸಾಯ್ತಲ್ಲ ಸಾಯಿಸಲಾಯಿತು ಶಹಾಬುದ್ದೀನನ್ನು. ಶಹಾಬುದ್ದೀನ್ ಹೆಂಡ್ತಿನ ಸುಮ್ಮನಿದ್ದಾರೆ ರೀ ಹೀನಾ, ಅವರೇ ಹೇಳಿದಾರೆ ಕೋವಿಡ್ನಿಂದ ಸಾವು ಒಂದು ಅಂತ. ಈತನಿಗೆ ಅವನ ಬಗ್ಗೆ ಇನ್ನಿಲ್ಲದಂಥ ಮೊರಕ ಅಸಾದುದ್ದೀನ್ ಓವೈಸಿ ಅಸಾದುದ್ದೀನ್ ಓವೈಸಿ ಈ ಬೇಳೆಯನ್ನು ಬೇಯಿಸ್ಕೊಳ್ಳುವಂಥ ಪ್ರಯತ್ನ. ಆ ಈ ಒಂದು ವಿಷಯವನ್ನು ನೀವು ನೆನ್ಪಿಟ್ಕೋಬೇಕು ಯೋಗಿ ಆದಿತ್ಯನಾಥ್ ವಿಚಾರಕ್ಕೆ. ಅವರೆಂದೂ ಡಿಫೆನ್ಸ್ ಆಡೋದಿಲ್ಲ. ಯಾವತ್ತಿದ್ರೂ ಯೋಗಿ ಆದಿತ್ಯನಾಥ್ ಮಾಡಿದರೆ ಮಾಡಿದ್ದೀನಿ ಅಂತ ಹೇಳ್ತಾರೆ, ಇಲ್ಲ ಅಂದರೆ ನಾವು ಮಾಡಿಲ್ಲ, ಈ ರೀತಿಯಾದಂಥದ್ದು ಯಾವುದಿಲ್ಲ, ಯಾವನ್ ಏನಾರು ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ನೋಡಿ, ಗುರುವಾರ ದಿವಸ ರಾತ್ರಿ ಎಂಟು ಇಪ್ಪತ್ತೈದಕ್ಕೆ ಆತನ ಸಾವಾಗಿದೆ. ಶುಕ್ರವಾರ ದಿವಸ ನಮಾಜು, ರಂಜಾನ್ ಮಹಿನೆ, ರಂಜಾನ್ ತಿಂಗಳು, ಎಲ್ಲ ಮಸೀದಿಗಳಲ್ಲಿ ಮಸೀದಿಗಳಲ್ಲಿ ಶಾಂತಿ ಬಾಂಧವರು ಸೇರ್ಕೋತಾರೆ. ಏನು ಮಾಡಿದ್ದಾರೆ ಹೇಳಿ ಇವರು? ಯಾವ್ಯಾವ ಊರುಗಳಿದ್ದಾವೆ ಸುತ್ತಮುತ್ತ, ಪ್ರಯಾಗರಾಜು, ಗಾಜಿಪುರ, ಈ ಪೂರ್ವಾಂಚಲ್ ಅಂತೇನಿದೆ ಮೂರು ಭಾಗ, ಒಂದು ಪಶ್ಚಿಮ ಉತ್ತರ ಪ್ರದೇಶ, ಒಂದು ಮಧ್ಯಮ ಉತ್ತರ ಪ್ರದೇಶ, ಒಂದು ಪೂರ್ವಾಂಚಲ್. ಈ ಪೂರ್ವಾಂಚಲ್ ರೇಂಜಲ್ಲಿ ಬರುವಂಥದ್ದು. ಆ ಎಲ್ಲ ಏರಿಯಾಗಳಲ್ಲಿ ಒನ್ ಫಾರ್ಟಿ ಫೋರ್ ಆ್ಯಕ್ಟನ್ನು ಜಾರಿ ಮಾಡಿದ್ದಾರೆ. ಈತನ ಊರಿದೆಯಲ್ಲ ಮಾವು, ಅದು ಸುತ್ತಮುತ್ತಲು ಪೂರ್ತಿ ಪೊಲೀಸ್ ಪಹರೆಯನ್ನು ಹಾಕಲಾಗಿದೆ. ಎಲ್ಲ ಮಸೀದಿಗಳಲ್ಲಿ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟಿನ ಸವಿ ಸಿಬ್ಬಂದಿಗಳು ಹೋಗಿರ್ತಾರೆ ನಮಾಜ್ ಸಮಯದಲ್ಲಿ. ಯಾಕೆಂದರೆ ನಮಾಜ್ ಆದ ಮೇಲೆ ಅಲ್ಲಿರುವಂಥ ಮೌಲ್ವಿ ಏನಾದರೂ ಕುಮ್ಮಕ್ಕು ಕೊಡುವಂಥ ಭಾಷಣ ಮಾಡಿದರೆ ಆತನ ಎಳ್ಕೊಂಬಂದು ಜೈಲಿನಲ್ಲಿ ಹಾಕಬೇಕು. ಹೊರಗಡೆ ಮಸೀದಿ ಹೊರಗಡೆ ಫುಲ್ಲು ಸಿಬ್ಬಂದಿಗಳನ್ನು ನಿಲ್ಲಿಸಿದ್ದಾರೆ, ಪೊಲೀಸ್ ಸಿಬ್ಬಂದಿ. ಯಾವನಾದರೂ ಹೊರಗಡೆ ಬಂದು ಕಲ್ ತೂರಾಟ ಮಾಡೋದು ಮತ್ತೊಂದು ಏನಾರು ಮಾಡಿದರೆ ಆತನ ಎತ್ಕೊಂಡು ಹೋಗಿ ಒಳಗೆ ಹಾಕಬೇಕು ಅಂತ. ಹತ್ತಾರು ಕೋಟಿ ರೂಪಾಯಿಗಳ ಈತನ ಆಸ್ತಿಯನ್ನು ಈಗಾಗಲೇ ಜಪ್ತಿ ಮಾಡಲಾಗಿದೆ. ಈತನ ಸೋದರ ಇದಲ್ಲ, ಆತನ ಹೆಸರು ಅಫ್ಜಲ್ ಅನ್ಸಾರಿ ಅಂತ. ಆತ ಹೇಳ್ತಾನೆ, ನಮ್ಮ ಸೋದರನನ್ನು ಇವರು ವಿಷಪ್ರಾಶನ ಮಾಡಿ ಸಾಯಿಸಿದ್ದಾರೆ. ಈತನ ಮಗ ಇದ್ದಾನೆ ಅಬ್ಬಾಸ್ ಅನ್ಸಾರಿ, ನನ್ನ ನೋಡಲಿಕ್ಕೆ ಬಿಡೋದಿಲ್ಲ ಜೈಲು ಒಳಗಡೆ ನಮ್ಮಪ್ಪನ. ನಾನು ಇವತ್ತಿನವರೆಗೂ ಕುತುಬ ಕುತುಬಿ ಹಬ್ಬ, ಬಕ್ರೀದ್ ಹಬ್ಬ, ರಂಜಾನ್ ಹಬ್ಬ ನಮ್ಮ ಅಪ್ಪನ ಜೊತೆ ಮಾಡೇ ಇಲ್ಲ. ಅಲ್ಲಪ್ಪ, ನಿಮ್ಮಪ್ಪ ಎಂಬತ್ತರ ದಶಕದಿಂದ ಈ ಇಡೀ ಉತ್ತರ ಪ್ರದೇಶದ ಜನರ ಜೀವನ ಹರಾಮ್ ಮಾಡಿದ್ದಾನೆ. ಕಣ್ಣು ಮುಚ್ಚಿ ಜೀವನ ಮಲ್ಕೊಳ್ಳಿಕ್ಕೆ ಸಾಧ್ಯ ಆಗಿಲ್ಲ. ಹಾಗೆ ಮಾಡಿದವನು ಮಗನಾಗಿ ನೀನು ಅವನ ಜೊತೆ ಹಬ್ಬ ಆಚರಣೆ ಮಾಡಲಿಕ್ಕೆ ಹೇಗೆ ಸಾಧ್ಯ ಇದೆ? ಆತ ಜೈಲಿನಲ್ಲೇ ಇರಬೇಕು. ಎರಡು ಸಾವಿರದ ಐದರಿಂದ ಜೈಲಿನಲ್ಲಿರೋದು, ಮಧ್ಯೆ ಮಧ್ಯೆ ಬಿಡುಗಡೆ ಆಗ್ತಾನೆ, ಮತ್ತೆ ಜೈಲಿಗೆ ಹೋಗ್ತಾನೆ, ಮತ್ತೊಂದು ಕೇಸ್ ಇರುತ್ತೆ, ಮತ್ತೆ ಜೈಲಿಗೆ ಹೋಗ್ತಾನೆ. ನಿರಂತರವಾಗಿ ಜೈಲಿನಲ್ಲಿದ್ದಂಥ ಮನುಷ್ಯ ಎರಡು ಅವಧಿಯ ಜೀವಾವಧಿ ಶಿಕ್ಷೆ ಆತನಿಗೆ ಈಗಾಗಲೇ ಇತ್ತು. ಒಂದು ವೇಳೆ ಇವತ್ತು ಆತ ಹೃದಯಾಘಾತದಿಂದ ಸಾಯಲಿಲ್ಲ ಅಂದರೂ ಕೂಡ ಆತ ಜೈಲಿನಲ್ಲಿಯೇ ಆತನ ಸಾವಾಗ್ತೈತೆ ವಿನ ಎಂದೂ ಆತ ಹೊರಗಡೆ ಬರಲಿಕ್ಕೆ ಯೋಗಿ ಆದಿತ್ಯನಾಥ್ ಸರ್ಕಾರದಲ್ಲಿ ಸಾಧ್ಯವೇ ಇರಲಿಲ್ಲ. ನಿಮಗೆ ನೆನಪಿರಬೇಕು, ಯೋಗಿ ಆದಿತ್ಯನಾಥ್ ಅವರು ಇಪ್ಪತ್ತ್ಮೂರು ವರ್ಷ ಆವಾಗ ಅವರಿಗೆ, ತುಂಬ ಯಂಗ್ ಆಗಿರುವಂಥ ಸಂಸತ್ ಸದಸ್ಯ ಅಲ್ಲಿ. ಅವರು ಒಂದ್ಸಲ ಸಂಸತ್ನಲ್ಲಿ ಸೋಮನಾಥ್ ಚಟರ್ಜಿ ಅವರು ಸ್ಪೀಕರು, ಕಣ್ಣೀರಿಡ್ತಾರೆ. ಯೋಗಿ ಆದಿತ್ಯನಾಥ್ ಕ್ರೈಡ್ ಇನ್ ಸಂಸತ್ ಅಂತ ಒಂದು ಟೈಪ್ ಮಾಡಿ ನೀವು ಗೂಗಲ್ಗೆ ಹೋಗಿ, ಯೂಟ್ಯೂಬ್ಗಳು ಬರ್ತವೆ, ಅದ್ರಲ್ಲಿ ನೋಡಿ ಕಣ್ಣೀರು ಹಾಕ್ತಾರೆ. ಯಾಕೆ ಅಂದರೆ ಇವರು ಸಂಸತ್ ಸದಸ್ಯ ಆದಾಗ ಇದೇ ಮುಖ್ತಾರ್ ಅನ್ಸಾರಿ ಅಲ್ಲಿ ಮಾವು ಹತ್ಯಾಕಾಂಡ ಆಗಿರುತ್ತೆ, ದೊಡ್ಡ ದಂಗೆ ಆಗಿರುತ್ತೆ. ಅದನ್ನು ನೋಡಲಿಕ್ಕೆ ಒಬ್ಬ ಸಂಸತ್ ಸದಸ್ಯನಾಗಿ ಆ ಭಾಗ ಭಾಗಕ್ಕೆ ಹೋಗ್ತಾರೆ ಇವರು. ಇವ್ರ ಗುರುಗಳು ಹೇಳ್ತಾರೆ, ಹೋಗಿ ನೋಡ್ಕೊಂಬೈನ ವೈದ್ಯನಾಥ್ ಅಂತೇಳಿ ಅವ್ರ ಗುರುಗಳು, ಯೋಗಿ ಆದಿತ್ಯನಾಥ್ ಅವ್ರ ಗುರುಗಳು. ಐಸಾ ಹೋಗ ಮೇರಾ ಪ್ರದೇಶ ಮೇ ಕ್ಯಾ ಕರ್ನಾ ಗುರೂಜಿ ಅಂತ ಇವ್ರು ಕೇಳ್ತಾರೆ ಗುರೂಜಿ ಹತ್ರ. ಕೇಳ್ದ ಅವ್ರು ಹೇಳ್ತಾರೆ, ಜಾ ತುಮ್ ಸಂಸತ್ ಕಾ ಮೆಂಬರ್ ಹೋ ಆಪ್ ಜಾಕೆ ದೇಖೋ ಕ್ಯಾ ಹುವಾ ಹೈ. ಇವರು ತಮ್ಮ ಕಾನ್ವಾಯ್ ತೊಗೊಂಡು ಹೋಗ್ತಾರೆ ಎಂ ಪಿ ಆಗಿ. ಇವ್ರ ಮೇಲೆ ಕಲ್ಲು ತೂರಾಟ ನಡೆಸಲಾ ನಡೆಸಲಾಗತ್ತೆ, ಇವ್ರನ್ನ ಘೇರಾವ್ ಮಾಡಲಾಗತ್ತೆ, ಗಲಾಟೆ ಮಾಡಲಾಗತ್ತೆ, ಅವ್ರಿಗೆ ಜೀವಕ್ಕೆ ಧಕ್ಕೆ ಆಗುವ ರೀತಿಯಲ್ಲಿ ಅವ್ರು ಸಾಯಿಸಲಿಕ್ಕೆ ಪ್ರಯತ್ನ ಮಾಡಲಾಗತ್ತೆ. ಯಾವಾಗ ತನ್ನ ಕ್ಷೇತ್ರದಲ್ಲಿ ಈ ರೀತಿಯಾದಂಥ ಗೂಂಡಾಗಿರಿ ನಡೀತಾ ಇದೆ ಉತ್ತರ ಪ್ರದೇಶದ ಬಗ್ಗೆ ಯೋಗಿ ಆದಿತ್ಯನಾಥ್ಗೆ ಬೇಸರ ಆಗಿಬಿಡುತ್ತೆ. ಅಲ್ಲಿಂದ ನೇರವಾಗಿ ಬಂದು ಸಂಸತ್ತಿಗೆ ಬಂದು ನಾನು ರಾಜೀನಾಮೆ ಕೊಡ್ತೀನಿ ಅಂತ. ಯೋಗಿ ಆದಿತ್ಯನಾಥ್ ಕಣ್ಣೀರು ಹಾಕಿದ್ದಾರೆ ಅಂದರೆ ಅವ್ರಿಗೆ ಯಾವ ಮಟ್ಟಿನ ಟಾರ್ಚರ್ ಆಗಿರಬಹುದು ಅನ್ನೋದು ಸುಮ್ಮನೆ ನೀವು ಕಲ್ಪನೆ ಮಾಡ್ಕೊಂಡು ನೋಡಿ. ಕಣ್ಣೀರು ಹಾಕಿ ನಾನು ರಾಜೀನಾಮೆ ಕೊಡ್ಬೇಕಂತ ಮಾಡಿದ್ದೀನಿ ಸೋಮನಾಥ್ ಚಟರ್ಜಿಜಿ, ಮಾನ್ಯ ಸಭಾಧ್ಯಕ್ಷಜಿ, ನಾನು ರಾಜೀನಾಮೆ ಕೊಡ್ತೀನಿ, ನನ್ನ ಕ್ಷೇತ್ರದಲ್ಲಿಯೇ ನಾನು ಲಾ ಆ್ಯಂಡ್ ಆರ್ಡರ್ ಇಡೋಕ್ಕೆ ಸಾಧ್ಯ ಆಗಿಲ್ಲ, ಎರಡು ಸಾವಿರದ ಎಂಟರಲ್ಲಿ ಸಾಧ್ಯ ಆಗಿಲ್ಲ ಅಂತ ಇದೇ ವ್ಯಕ್ತಿಗೋಸ್ಕರ ಅವತ್ತು ಕಣ್ಣೀರು ಹಾಕಿರ್ತಾರೆ ಯೋಗಿ ಆದಿತ್ಯನಾಥ್. ಈಗ ಆತನ ಇಡೀ ಕುಟುಂಬದವರು ಕಣ್ಣೀರು ಹಾಕುವಂಥ ಪರಿಸ್ಥಿತಿ ಬಂದೊದಗಿದೆ. ಯಾಕೆ ಅಂದರೆ ಏನು ಮಾಡಿದ್ದೇವೋ ಅದನ್ನು ಅನುಭವಿಸಲೇಬೇಕು. ಯಾವ ಉತ್ತರ ಪ್ರದೇಶದಲ್ಲಿ ರಾಜಕೀಯ ಅಂದರೆ ಗೂಂಡಾಗಿರಿ, ರಾಜಕೀಯ ಅಂದರೆ ಮಾಫಿಯಾ, ರಾಜಕೀಯ ಅಂದರೆ ಎಕ್ಸ್ಟಾರ್ಷನ್ನು, ರಾಜಕೀಯ ಅಂದರೆ ರೇಪ್ ಮಾಡೋದು, ರಾಜಕೀಯ ಅಂದರೆ ಬಡವರು ಬದುಕಲಾರ್ದ ಹಾಗೆ ನೋಡ್ಕೊಳ್ಳೋದು ಅಂತ ಹೇಳಲಾಗ್ತಾ ಇತ್ತೋ ಅಂಥದರ ಜಾಗದಲ್ಲಿ ಪ್ರಾಂಜಲ ವ್ಯಕ್ತಿತ್ವ ಬಂದರೆ ಯಾವ ಫಲಿತಾಂಶ ಸಿಗತ್ತೆ ಅನ್ನೋದಕ್ಕೆ ಈತನ ಸಾವಿಗಿಂತ ಒಳ್ಳೆಯ ಉದಾಹರಣೆ ನಮ್ಗೆ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ಸಂಚಿಕೆ ಸುದೀರ್ಘವಾಗಿದ್ದರೆ ಕ್ಷಮಿಸಬೇಕು. ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.